ಇರುವುದೆಲ್ಲವ ಬಿಟ್ಟು ಇರುವೆ ಬಿಟ್ಕೊಳೋದೇ ಜೀವನ ಅನ್ನೋದಕ್ಕೆ ನಗ್ನ ಸಾಕ್ಷಿಯಾಗಿದೆ ಮಾಲ್ಡೀವ್ಸು. ನರೇಂದ್ರ ಮೋದಿ ಅವರು ಲಕ್ಷದ್ವೀಪ್ನ ಸಮುದ್ರದ ದಡದಲ್ಲಿ ಒಂದು ಚೇರ್ ಮೇಲೆ ಕೂತ್ಕೊಂಡಿದ್ದಕ್ಕೆ ಮಾಲ್ಡೀವ್ಸ್ನ ಟೂರಿಸಂನ ಬುಡ ಅಳ್ಳಾಡ್ತಾ ಇದೆ. ಭಾರತದ ಪ್ರಧಾನಿಗಳ ವಿರುದ್ಧ, ದೇಶದ ವಿರುದ್ಧ ಮಾತಾಡಿದ ಅಲ್ಲಿನ 3 ಜನ ಮಂತ್ರಿಗಳನ್ನ ಅಲ್ಲಿನ ಸರ್ಕಾರ ಬರೀ ತೆಗೆದಾಕಿಲ್ಲ, ಕಿತ್ತು ಬಿಸಾಕಿದೆ. ಆ ಕಿತ್ತು ಬಿಸಾಕಿರೋ 3 ಜನದಲ್ಲಿ ಇಬ್ರು ಹಿಜಾಬಿಣಿಯರು. ಆಗ್ಲೇ ಹೇಳದ್ನಲ್ಲ, ಇರುವುದೆಲ್ಲವ ಬಿಟ್ಟು ಇರುವೆ ಬಿಟ್ಕೊಳೋದೇ ಜೀವನ ಅಂತ, ಇದೆ ಅದು. ಅವ್ರು ಬಿಟ್ಕೊಂಡಿರೋ ಇರುವೆಗಳಿಗೆ ಭಾರತೀಯರು ಇಲ್ಲಿಂದಾನೇ ಸಕ್ಕರೆ ಸಪ್ಲೈ ಮಾಡ್ತಾ ಇದ್ದಾರೆ. ಅದು ಹೇಗಪ್ಪ ಅಂದರೆ, ಮಾಲ್ಡೀವ್ಸ್ಗೆ ಬುಕ್ ಮಾಡಿದ್ದ ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಾ ಇದೆ, ಸಾವಿರಾರು ಹೋಟೆಲ್ ಬುಕ್ಕಿಂಗ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಭಾರತೀಯರು ಭಾರತದಲ್ಲೇ ಇರುವಂತಹ ಬೀಚ್ಗಳನ್ನು ನೋಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದ ಹಾಗೆ ಕಾಣ್ತಾ ಇದೆ. ಇದಕ್ಕೆ ಬಹಳಷ್ಟು ಬಾಲಿವುಡ್ನ ಸೆಲೆಬ್ರಿಟಿಗಳು, ಕ್ರಿಕೆಟ್ನ ಸೆಲೆಬ್ರಿಟಿಗಳೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವರ ಜೊತೆಗೆ ಹೋಮ್ ಗ್ರೋನ್ ಕಾರ್ಪೊರೇಟ್ಸ್ಗಳು, ಅಂದರೆ ಇಲ್ಲೇ ಭಾರತದಲ್ಲೇ ಶುರುವಾಗಿರುವಂತಹ ಕಾರ್ಪೊರೇಟ್ ಕಂಪ್ನಿಗಳು ಕೂಡ ಮಾಲ್ಡೀವ್ಸ್ಗೆ ಫ್ಲೈಟ್ ಬುಕ್ಕಿಂಗ್ನ ತಗೊತಾ ಇಲ್ಲ. ಸೊ ಹೀಗೆ ಭಾರತೀಯರೆಲ್ಲ ಒಟ್ಟಾಗಿದ್ದಾರೆ ಈ ಒಂದು ವಿಷಯದಲ್ಲಿ. ಆದರೆ ಎಲ್ಲ ವಿಷಯದಲ್ಲೂ ಪ್ರತ್ಯೇಕತೆ ತೋರಿಸುವಂತಹ ಒಂದು ಕೋಮಿನವರು ಅವರ ಬುದ್ಧಿಯನ್ನು ತೋರ್ಸೋಕ್ಕೆ ಶುರು ಮಾಡಿದ್ದಾರೆ. ನಿಮ್ಮ ಮುಂದೆ ಬರ್ತಾ ಇರೋ ಈತ ಮಾಲ್ಡೀವ್ಸ್ನ ರಾಜಕಾರಣಿ. ಸೊ ಈತ ಈ ಟ್ವೀಟಲ್ಲಿ ಹೇಳ್ತಾ ಇದ್ದಾನೆ, how can they provide the service we offer, how can they be so clean, the permanent smell in the rooms will be the biggest downfall. ನಾವು ಕೊಡುವಂಥ ಸರ್ವಿಸ್ನ ನೀವು ಹೇಗೆ ಕೊಡ್ತೀರಾ, ನೀವು ಕ್ಲೀನ್ ಇಲ್ಲ ಅನ್ನೋ ಅರ್ಥದಲ್ಲೆಲ್ಲ ಮಾತಾಡ್ತಾ ಇದ್ದಾನೆ. ಭಾರತದವರು 1 ಲಕ್ಷ ಕೋವಿಡ್ ಲಸಿಕೆಯನ್ನು ಎಕ್ಸ್ಟ್ರಾ ಕೊಟ್ರಲ್ಲ ನಿಮ್ಮ ದೇಶಕ್ಕೆ, ಯಾವಾಗ ಕೇಳಬೇಕಾಗಿತ್ತು ನೀವು ಕ್ಲೀನ್ ಇದ್ದೀರಾ, ನಿಮ್ಮ ರೂಮಲ್ಲಿ ಸ್ಮೆಲ್ ಬರತ್ತಾ, ನಾವು ಕೊಡುವಂಥ ಸರ್ವಿಸೇ ಕೊಡ್ತಾ ಇದ್ದೀರಾ ಅಂತ. ಅವಾಗ ಯಾಕೆ ಕೇಳಲಿಲ್ಲ, ಅವಾಗ ಯಾಕೆ ಬಾಯಿ ಮುಚ್ಕೊಂಡು ಲಸಿಕೆಯನ್ನು ತೊಗೊಂಡ್ರಿ, ಅವಾಗ ನಿಮ್ಮ ಬಾಯಲ್ಲಿ ಏನು ಬದನೆಕಾಯಿ ಬೆಳೆದಿತ್ತಾ? ಈ ಥರದೇ ಇನ್ನೊಂದು ಚೈನೀಸ್ ಮೋಮೋ ಇಲ್ಲಿದೆ ನೋಡಿ. ಈತನ ಹೆಸರು ಅಬ್ದುಲ್ಲಾ ಅಂತ. ಈತ ಅವನ ಟ್ವೀಟಲ್ಲಿ ಹೇಳ್ತಾನೆ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಬಹಳ ಚೆನ್ನಾಗಿದೆ, ನಮ್ಮ ಟೂರಿಸಂ ಬಹಳ ಚೆನ್ನಾಗಿದೆ, ನಮ್ಮ ಬೀಚ್ಗಳು ಬಹಳ ಚೆನ್ನಾಗಿದೆ ಅಂತ. ಸೊ ಈ ಚೈನೀಸ್ ಮೋಮೋಗೆ ಗೊತ್ತಿಲ್ಲದೆ ಇರೋ ವಿಷಯ ಏನು ಅಂದರೆ, ಇವರಿಗೆ ಕೆಟ್ಟ ಕಾಲ ಬಂದಾಗ, ಅಂದರೆ 2022ರಲ್ಲಿ ಕೋವಿಡ್ನ ಹೊಡೆತಕ್ಕೆ ಇವ್ರು ಸಿಕ್ಕಾಕೊಂಡಾಗ, ಇವ್ರ ಹತ್ರ ದುಡ್ಡಿಲ್ಲದೆ ಇದ್ದಾಗ ಭಾರತದಿಂದ $100 ಮಿಲಿಯನ್ ಚೆಕ್ಕನ್ನು ಇವ್ರ ಎದೆ ಮೇಲೆ ಹಾಕಿದ್ರು. ಆದರೆ ಇವತ್ತು ಇವ್ನು ನಮಗೆ ಇನ್ಫ್ರಾಸ್ಟ್ರಕ್ಚರ್ನ ಪಾಠ ಮಾಡ್ತಾ ಇದ್ದಾನೆ. ಇಷ್ಟು ಮಾಲ್ಡೀವ್ಸ್ನ ಚೈನೀಸ್ ಏಜೆಂಟ್ಗಳ ಕತೆ. ಆದರೆ ನಮ್ಮ ದೇಶದ ಅನ್ನ ತಿಂದು ಇಲ್ಲಿನ ನೀರು ಕುಡ್ದಿರುವಂತಹ ಮಾಜಿ ಪತ್ರಕರ್ತೆಯೊಬ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಈಕೆ ಹೆಸರು ಇರಾನ್ ಅಕ್ಬರ್ ಅಂತ. ಈಕೆ ಹೇಳ್ತಾಳೆ, I am not for boycotting Maldives, but I am definitely for supporting tourism to Lakshadweep because it is 97% Muslims. ನಾನು ಮಾಲ್ಡೀವ್ಸ್ನ ಬಾಯ್ಕಾಟ್ ಮಾಡಲ್ಲ, ಆದರೆ ಲಕ್ಷದ್ವೀಪ್ ಟೂರಿಸಮ್ನ ಪ್ರಮೋಟ್ ಮಾಡ್ತೀನಿ. ಏನಕ್ಕೆ ಅಂದರೆ ಲಕ್ಷದ್ವೀಪಲ್ಲಿರೋ 97% ಜನಸಂಖ್ಯೆ ಮುಸ್ಲಿಂ ಕೋಮಿನವರದು ಅಂತ. ಸೊ ಇವಾಗ ನಮಗಿರೋ ಪ್ರಶ್ನೆ, ಒಂದು ವೇಳೆ ಲಕ್ಷದ್ವೀಪಲ್ಲಿ 97% ಜನಸಂಖ್ಯೆ ಹಿಂದೂಗಳದಾಗಿದ್ರೆ ಈಕೆ ಇನ್ನೂ ಅದನ್ನು ಪ್ರಮೋಟ್ ಮಾಡ್ತಾ ಇದ್ಲ? ಇಂತಹ ನೀತಿಗೆಟ್ಟ ನಿಕೃಷ್ಟರನ್ನ ಸಾವಿರ ಸತಿ ಎಕ್ಸ್ಪೋಸ್ ಮಾಡಿದ್ರು ಗುಲಾಮರ ಕಣ್ಣಲ್ಲಿ ಕೋಮುವಾದಿಗಳು ಮಾತ್ರ ಹಿಂದೂಗಳೇ.